Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನೋಡಿ, ನಾನು ಕ್ಯಾರೆಟ್ ಹಲ್ವ ಮಾಡ್ತಾಯಿದ್ದೆ, ಆ ವಿಡಿಯೋನೇ ಹಾಕಿದ್ದೀನಿ. ಈ ಹಿಂದೆ ಆಗಲೇ ಕ್ಯಾರೆಟ್ ಹಲ್ವ ಮಾಡೋದು ಹಾಕಿ ವಿಡಿಯೋ ಹಾಕಿದ್ದೆ ಆಗಲೇ. ಈಗ ಮತ್ತೆ ಸುಮ್ಮನೆ ಹಾಗೆ ರ್ಯಾಂಡಮ್ ಆಗಿ ತೋರಿಸ್ತಾ ಇದ್ದೀನಿ. ನೋಡಿ, ಕ್ಯಾರೆಟ್ ಹಲ್ವ ಮಾಡ್ತಾಯಿದ್ದೀನಿ. ಮೊದಲಿಗೆ ಕ್ಯಾರೆಟು ಒಂದು ಅರ್ಧ ಕೆ ಜಿಯಷ್ಟು ತುರ್ಕೊಂಡು ಇಟ್ಕೊಂಡಿದ್ದು, ಅದನ್ನು ತುಪ್ಪ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಒಂದೆರಡು ಸ್ಪೂನ್ ತುಪ್ಪ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ ನೋಡಿ. ಆಮೇಲೆ ಇನ್ನೊಂದು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಸಿಮ್ಮಲ್ಲಿಟ್ಟು ಮಾಡಬೇಕು ಫ್ರೈ. ಹೈ ಫ್ಲೇಮಲ್ಲಿಟ್ಟರೆ ಸೀದೋಗುತ್ತೆ, ಅದಕ್ಕೆ ಸಿಮ್ಮಲ್ಲಿಟ್ಟು ಮಾಡಿ ಮಾಡಬೇಕು ಫ್ರೈ. ಈಗ ನೋಡಿ, ಒಂದು ಅರ್ಧ ಕೆ ಜಿಗಿಂತ ಸ್ವಲ್ಪ ಕಡಿಮೆನೇ ಬೆಲ್ಲ ತೊಗೊಂಡಿದ್ದೀನಿ. ಒಂದು ಮುನ್ನೂರು ನಾಲ್ಕುನೂರು ಗ್ರಾಮಷ್ಟು ಬೆಲ್ಲ. ಅದನ್ನು ಸ್ವಲ್ಪ ನೀರಲ್ಲಿ ಹಾಕಿ ಮುಳುಗೋವರೆಗೂ ನೀರು ಹಾಕಬೇಕು. ಹಾಗೆ ಫ್ರೈ ಮಾಡ್ತಾ ಇರಬೇಕು. ಕುದಿ ಬಂದು ಬಂದ ನಂತರ ಈ ಫ್ರೈ ಮಾಡ್ತಾ ಇರ್ತೀವಲ್ಲ ಕ್ಯಾರೆಟ್ನ, ಅದರಲ್ಲಿ ಹಾಕಬೇಕಿದು ಬೆಲ್ಲ. ಕುದಿ ಬಂದಮೇಲೆ ಹಾಕಬೇಕು, ಈಗಲೇ ಹಾಕಬಾರ್ದು. ಇದು ಕರಗಿರುತ್ತೆ, ಕದ್ ಕರಗಿ ಕುದಿ ಬಂದಿರುತ್ತೆ. ಆವಾಗ ಕುದೀತಾ ಇರುವಾಗ ಅದನ್ನು ತೆಗೆದು ಬಾಣಲೆಯಿಂದ ತೆಗೆದು ಈ ಬಾಣಲೆಗೆ ಹಾಕ್ಕೋಬೇಕು. ಕ್ಯಾರೆಟ್ ಇರುತ್ತಲ್ಲ ಆ ಬಾಣಲೆಗೆ. ನೋಡಿ, ಇದನ್ನು ಫ್ರೈ ಮಾಡ್ತಾ ಇದ್ದೀನಿ ನಾನು ತುಪ್ಪ ಹಾಕ್ಕೊಂಡು. ನೋಡಿ, ಇದಕ್ಕೆ ಗೋಡಂಬಿ, ದ್ರಾಕ್ಷಿ, ಬ್ಲಾಕ್ ದ್ರಾಕ್ಷಿ ಇತ್ತು, ಅದನ್ನೇ ಫ್ರೈ ಮಾಡ್ತಾಯಿದ್ದೀನಿ ತುಪ್ಪದಲ್ಲಿ. ತುಪ್ಪದಲ್ಲಿ ಫ್ರೈ ಮಾಡಿದ್ರೆ ಚೆನ್ನಾಗಿರುತ್ತೆ. ನೋಡಿ, ಇದು ಕುದೀತಾ ಇದೆ. ನೋಡಿ, ಇದನ್ನು ಆಫ್ ಮಾಡಿದೆ ಗ್ಯಾಸು. ಈಗ ಕುದೀತಾ ಇರುತ್ತಲ್ಲ ಬೆಲ್ಲ, ಅದನ್ನೆಲ್ಲ ಇದಕ್ಕೆ ಹಾಕ್ಕೋಬೇಕು. ನಾನು ಜಾಗರಿ ಪೌಡ್ರೇ ಹಾಕ್ಕೊಂಡಿದ್ದು. ಬೆಲ್ಲ ಹಾಕ್ಕೊಳ್ಳೋರು ಕೂಡ ಅದನ್ನು ಕುಟ್ಟಿ ಚೆನ್ನಾಗಿ ಕುಟ್ಟಿ ಹಾಕ್ಕೋಬೇಕು, ಸಣ್ಣಗೆ ಮಾಡಿ, ಅಥವಾ ತುರ್ಕೋಬೇಕು ಬೆಲ್ಲ. ನೋಡಿ, ಫ್ರೈ ಮಾಡ್ತಿದ್ದೀನಲ್ಲ, ಕ್ಯಾರೆಟ್ ಎಲ್ಲ ಫ್ರೈ ಆಗಿದೆ ಚೆನ್ನಾಗಿ. ಇದಕ್ಕೆ ಈಗ ಕುದಿ ಕುದಿ ಕುದ್ದಿರುತ್ತಲ್ಲ ಬೆಲ್ಲ, ಸ್ವಲ್ಪ ಕುದಿ ಬಂದಿರುತ್ತಲ್ಲ, ಅದನ್ನು ಈ ಕ್ಯಾರೆಟ್ಗೆ ಹಾಕ್ಕೊಳ್ತೀನಿ. ಹಾಕ್ಕೊಂಡ್ಮೇಲೆ ಸ್ವಲ್ಪ ಕುದಿಸ್ಬೇಕು. ನೋಡಿ, ಇದು ಕುದಿ ಬಂದಿದೆ. ಇದನ್ನು ತೆಗೆದು ಇದಕ್ಕೆ ಹಾಕ್ತೀನಿ.
ನೋಡಿ, ಈಗ ಸಿಮ್ಮಲ್ಲಿಟ್ಟು ಚೆನ್ನಾಗಿ ಕುದಿಸ್ಬೇಕು ಒಂದು ಟೆನ್ ಮಿನಿಟ್ಸು. ಸಣ್ಣಗೆ ಇಡಬೇಕು ಸಿಮ್ಮಲ್ಲಿ ಗ್ಯಾಸ್ನ, ಜಾಸ್ತಿ ಇಟ್ಟರೆ ಸೀದೋಗ್ಬಿಡುತ್ತೆ. ನೋಡಿ, ಕುದಿ ಕುದೀತಾ ಇದೆ. ನೋಡಿ, ಇಲ್ಲಿ ದ್ರಾಕ್ಷಿ ಗೋಡಂಬಿ ಹುರಿದಿಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ತೀನಿ. ಒಟ್ಟು ನಾಲ್ಕು ಟೀ ಸ್ಪೂನು ತುಪ್ಪ ಹಾಕ್ಕೊಂಡಿದ್ದೀನಿ. ನೋಡಿ, ಇದನ್ನು ಕಲಿಸ್ತಾ ಇದ್ದೀನಿ ಈಗ. ತುಪ್ಪನೂ ಚೆನ್ನಾಗಿ ಕರ್ದು ಕರಿ ಒಳ್ಳೆ ಟೇಸ್ಟ್ ಬರುತ್ತೆ ತುಪ್ಪ ಹಾಕಿದರೆ. ನೋಡಿ, ಇದು ಸಿಮ್ಮಲ್ಲಿಟ್ಟು ಸಣ್ಣ ಕುದಿಯಕ್ಕೆ ಬಿಡ್ತೀನಿ ಸ್ವಲ್ಪ ಹೊತ್ತು. ನಂತರ ನಾನೀಗ ಏಲಕ್ಕಿನ ಕುಟ್ಕೊಳ್ತೀನಿ. ಒಂದು ನಾಲ್ಕರಿಂದ ಐದು ಏಲಕ್ಕಿ ತೊಗೊಂಡಿದ್ದೀನಿ. ಅದನ್ನು ಸ್ವಲ್ಪ ಸಕ್ಕರೆ ಹಾಕಿ ಕುಟ್ತಾ ಇದ್ದೀನಿ. ಅಂದರೆ ಸಣ್ಣಗಾಗುತ್ತೆ ಸಕ್ಕರೆ ಹಾಕಿದರೆ. ಅದು ಕುಟಾಣಿಯಲ್ಲಿ ಕುಟ್ಟಬೇಕು. ನಂತರ ಕುಟ್ಟಿದ ನಂತರ ಕ್ಯಾರೆಟು ಹಲ್ವಾಗೆ ಹಾಕಬೇಕು. ಕುದೀತಾ ಇರುತ್ತಲ್ಲ, ಸಣ್ಣ ಸಿಮ್ಮಲ್ಲಿ ಇಟ್ಟಿರ್ತೀವಲ್ಲ ಅದಕ್ಕೆ. ನೋಡಿ, ಚೆನ್ನಾಗಿ ಸಣ್ಣ ಮಾಡಿದ್ದು ಸಣ್ಣಗಾಗಿದೆ. ಇದು ತುಂಬಾ ಈಸಿ ಮಾಡೋದು. ನೀವು ನಿಮ್ಮ ಮಕ್ಕಳಿಗೆಲ್ಲ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಸ್ಕೂಲಿಂದ ಬಂದ ತಕ್ಷಣ ಒಂದು ಬೌಲಲ್ಲಿ ಹಾಕ್ಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಇದು ಸಣ್ಣಗಾಗಿದೆ ಏಲಕ್ಕಿ. ಒಂದು ಐದು ಏಲಕ್ಕಿ ತೊಗೊಂಡಿದ್ದೆ ನಾನು. ಅದನ್ನು ಸಕ್ಕರೆಯಲ್ಲಿ ಹಾಕಿ ಸಕ್ಕರೆ ಹಾಕಿ ಕುಟಾಣಿಯಲ್ಲಿ ಕುಟ್ಟಿದ್ದೆ. ನೋಡಿ, ಇದು ಕಲಸಿದ್ದೀನಿ. ಈಗ ಚೆನ್ನಾಗಿ ವಾಸನೆ ಬರುತ್ತೆ, ಘಮ ಏಲಕ್ಕಿ ವಾಸನೆ. ನೋಡಿ, ಹುರಿದಿಟ್ಕೊಂಡಿರೋ ಗೋಡಂಬಿ ದ್ರಾಕ್ಷಿ ಕೂಡ ಇದಕ್ಕೆ ಹಾಕ್ತೀನಿ. ನೋಡಿ, ಇದಕ್ಕೆ ಹಾಕಿದೆ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಕಲಸ್ಬೇಕು ಇದಕ್ಕೆ. ಆಲ್ಮೋಸ್ಟ್ ಆಲ್ ಆಗಿದೆ ಈಗ, ಹಲ್ವಾ ರೆಡಿಯಾಗಿದೆ. ಇನ್ನೂ ಸ್ವಲ್ಪ ಹೊತ್ತು ಸುಮ್ಮನೆ ಹಾಗೆ ಸಿಮ್ಮಲ್ಲಿಟ್ಟು ಆಫ್ ಮಾಡಬೇಕು, ಒಂದೆರಡು ನಿಮಿಷದಲ್ಲೇ.
ನೋಡಿ, ಈಗ ಹಲ್ವಾ ರೆಡಿಯಾಗಿದೆ. ಗ್ಯಾಸ್ ಆಫ್ ಮಾಡ್ತೀನಿ. ನೋಡಿ, ಈಗ ಒಂದು ಸ ಬೌಲಲ್ಲಿ ಸರ್ವ್ ಮಾಡಿ ಟೇಸ್ಟ್ ನೋಡೋಕೆ ಕೊಟ್ಟಿದ್ದೀನಿ. ತುಂಬ ಚೆನ್ನಾಗಾಗಿದೆ ಅಂತೆ ಟೇಸ್ಟು, ತುಂಬ ಸೂಪರಾಗಿದೆ ಟೇಸ್ಟು. ನೀವು ಮಾಡಿ ನೋಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದುವರೆಗೂ ನನ್ನ ವಿಡಿಯೋ ನೋಡಿಗೆ thank you.